ಇಂಧನ ಇಲಾಖೆ ಹಾಗೂ ಜಿಲ್ಲಾಡಳಿತ ಜಿಲ್ಲಾ ಪಂಚಾಯಿತಿ ಇವರ ಸಂಯುಕ್ತ ಆಶ್ರಯದಲ್ಲಿ ಪಿಎಂ ಕುಸುಮ್ ಯೋಜನೆಗೆ ಚಾಲನೆ ಕೊಡ್ತಕ್ಕಂಥ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿರ್ತಕ್ಕಂಥ ಈ ದೇಶ ಕಂಡಂಥ ಅಪರೂಪದ ರಾಜಕಾರಣಿ ಸಮಾಜದ ಪ್ರತಿಯೊಂದು ವರ್ಗದ ಜನರ ಒಳಿತನ್ನು ಬಯಸ್ತಕ್ಕಂಥ ಈ ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ರೈತರ ಬದುಕಿನಲ್ಲಿ ಮಂದಹಾಸವನ್ನು ತರಬೇಕು ರೈತರಿಗೆ ಗುಣಮಟ್ಟದ ವಿದ್ಯುತ್ ಕೊಡಬೇಕು ಅಂತಕ್ಕಂಥ ದಯ ಇಟ್ಕೊಂಡು ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಕೇವಲ ಎರಡು ವರ್ಷಗಳಲ್ಲಿ ವಿದ್ಯುತ್ ಇಲಾಖೆಯಲ್ಲಿ ಮಹತ್ತರವಾದಂತಹ ಬದಲಾವಣೆಯಿಂದ ತಂದಿರತಕ್ಕಂಥ ಹಿರಿಯರು ಆತ್ಮೀಯರು ಆಗಿರ್ತಕ್ಕಂಥ ಗೌರವಾನ್ವಿತ ಕೆ ಜೆ ಜಾರ್ಜ್ ಸಾಹೇಬ್ರೆ ವರ್ಚುವಲ್ ಇದರಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರ್ತಕ್ಕಂಥ ಹಿರಿಯ ಮಂತ್ರಿಗಳು ಆತ್ಮೀಯರು ಕಾನೂನು ಸಚಿವರು ಕಾನೂನು ಮತ್ತು ಪ್ರವಾಸೋದ್ಯಮ ಇಲಾಖೆ ಸಚಿವರಾಗಿರ್ತಕ್ಕಂಥ ಎಚ್ ಕೆ ಪಾಟೀಲ್ ಸಾಹೇಬ್ರೆ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತ ಈ ಗೌರಿಬಿದ್ದೂರು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಶ್ರೀ ಕುಡಸ್ವಾಮಿಗೌಡ್ರೆ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳು ಹಿರಿಯರು ಆತ್ಮೀಯರಾಗಿರ್ತಕ್ಕಂಥ ನಜೀರ್ ಅಹಮದ್ ಸಾಹೇಬ್ರೆ ನಮ್ಮ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಆತ್ಮೀಯರು ಆಗಿರ್ತಕ್ಕಂಥ ಎಸ್ ಎನ್ ಸುಬಾರೆಡ್ಡಿ ಅವರೇ ನಮ್ಮ ಇಂಧನ ಇಲಾಖೆಯ ಕ್ರೀಡೆ ಸಂಸ್ಥೆಯ ಅಧ್ಯಕ್ಷರು ಶೃಂಗೇರಿಯ ಜನಪ್ರಿಯ ಶಾಸಕರು ಆತ್ಮೀಯರು ಆಗಿರ್ತಕ್ಕಂಥ ಶ್ರೀ ರಾಜೇಗೌಡ್ರೆ ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಪ್ರದೀಪ್ ಈಶ್ವರ್ ಅವರೇ ವಿಧಾನಸಭಾ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ಅನಿಲ್ ಕುಮಾರ್ ಅವರೇ ಶ್ರೀನಿವಾಸ್ ಅವರೇ ಹಾಗೂ ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಮಾಜಿ ಮಂತ್ರಿಗಳು ಎಚ್ಎನ್ ಪ್ರಾಧಿಕಾರದ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶ್ರೀ ಎಚ್ ಎನ್ ಶಿವಶಂಕರ ರೆಡ್ಡಿ ಅವರೇ ಜಿಲ್ಲಾಧಿಕಾರಿಗಳೇ ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರಾಗಿರ್ತಕ್ಕಂಥ ಎಳುವಳ್ಳಿ ರಮೇಶ್ ಅವರೇ ಕೇಶವ ರೆಡ್ಡಿ ಅವರೇ ಹಾಗೂ ಗೌರವ್ ಗುಪ್ತಾ ಅವರೇ ಮಂಜುಳಾ ಮೇಡಮ್ ಅವರೇ ಶಿವಶಂಕರ್ ಅವರೇ ನಗರಸಭೆಯ ಅಧ್ಯಕ್ಷರೇ ಹಾಗೂ ಸಿಇಒ ಅವರೇ ಎಲ್ಲ ವೇದಿಕೆಯಲ್ಲಿ ಎಲ್ಲ ಹಿರಿಯ ಅಧಿಕಾರಿಗಳೇ ಎಲ್ಲ ಆಹ್ವಾನಿತರೆ ಹಾಗೂ ಈ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಗೌರಿಬಿದ್ದೋರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಎಲ್ಲ ರೈತ ಬಂಧುಗಳೇ ತಾಯಂದಿರೇ ಮತ್ತು ಜಿಲ್ಲೆಯ ವಿವಿಧ ಭಾಗಗಳಿಂದ ಬಂದಿರತಕ್ಕಂಥ ಎಲ್ಲ ಹಿರಿಯರೇ ರೈತ ಬಂಧುಗಳೇ ಮಾಧ್ಯಮ ಮಿತ್ರರ ಮತ್ತು ಸ್ನೇಹಿತರೆ ಹೆಚ್ಚಿನ ಸಮಯ ತೆಗೆದುಕೊಳ್ಳೋದಿಲ್ಲ ಇದು ಒಂದು ರೀತಿ ಸೀಮೆಯ ಭಾಗಕ್ಕೆ ಒಂದು ರೀತಿ ವರದಾನವಾಗಿ ಕುಸುಮ್ ಸಿ ಯೋಜನೆ ಇವತ್ತು ಬಂದಿದೆ ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿಗಳ ನಾಯಕತ್ವದಲ್ಲಿ ಇದು ಕುಸುಮ್ ಸಿ ಅಂತಕ್ಕಂಥ ಯೋಜನೆ ಇಡೀ ದೇಶ ವ್ಯಾಪ್ತಿಯಲ್ಲಿ ಅನುಷ್ಠಾನ ಮಾಡ್ತಕ್ಕಂಥ ಒಂದು ಪ್ರಯತ್ನ ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದಾಗೆ ಎರಡ್ ಸಾವಿರದ ಹತ್ತೊಂಬತ್ತು ಪ್ರಾರಂಭ ಆಗಬೇಕಾಗಿತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲೂ ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ಚಾಲನೆ ಕೊಡುವಂತಹ ಕೆಲಸ ಆಗಲಿಲ್ಲ ಆದರೆ ನಮ್ಮ ಮುಖ್ಯ ನಮ್ಮ ಮಂತ್ರಿಗಳು ಮಾನ್ಯ ಮುಖ್ಯಮಂತ್ರಿಗಳ ಸಹಕಾರದೊಂದಿಗೆ ಇವತ್ತು ನಮ್ಮ ಕಂದಾಯ ಸಚಿವರ ಸಹಕಾರದೊಂದಿಗೆ ಇವತ್ತು ಹಲವಾರು ಭಾಗಗಳಲ್ಲಿ ರಾಜ್ಯದಲ್ಲಿ ಎರಡು ಸಾವಿರ ನಾನೂರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಕೊಡುವಂತಹ ಒಂದು ಪ್ರಯತ್ನ ಮಾಡಿದ್ರು ಹಲವಾರು ಕಡೆ ಸರ್ಕಾರಿ ಜಾಗವನ್ನ ಈ ಒಂದು ಕಾರ್ಯಕ್ಕೆ ಕೊಡ್ತಕ್ಕಂಥ ಪ್ರಯತ್ನ ಆಗಿದೆ ಅದರ ಜೊತೆಯಲ್ಲಿ ಖಾಸಗಿಯವರ ಜಮೀನನ್ನ ಗುತ್ತಿಗೆಗೆ ಪಡೆದು ಇಪ್ಪತ್ತೈದು ವರ್ಷಗಳ ಗುತ್ತಿಗೆಗೆ ಪಡೆದು ಇವತ್ತು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಅನುಷ್ಠಾನ ಆಗ್ತಾ ಇದೆ ತಮಗೆ ಗೊತ್ತಿದೆ ಎರಡು ಸಾವಿರದ ಇಪ್ಪತ್ಮೂರು ಆಗಸ್ಟ್ ತಿಂಗಳಲ್ಲಿ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಏಕಾಏಕಿ ವಿದ್ಯುತ್ ಬೇಡಿಕೆ ಹೆಚ್ಚಾಯಿತು ಒಂದು ತಿಂಗಳು ನಾವೆಲ್ಲ ಯಾವ ರೀತಿ ಪರದಾಡಿದ್ವಿ ಅಂತಕ್ಕಂಥದ್ದು ತಮಗೆ ಗೊತ್ತಿದೆ ನಾನು ಆ ಸಂದರ್ಭವನ್ನ ನೆನೆಸ್ಕೋಬೇಕು ಮಾನ್ಯ ಜಾರ್ಜ್ ಅವರ ಅನುಭವ ಮಾನ್ಯ ಮುಖ್ಯಮಂತ್ರಿಗಳ ಕಳಕಳೆ ಆ ಸಂದರ್ಭದಲ್ಲಿ ಕೇವಲ ಒಂದೇ ತಿಂಗಳ ಒಳಗಾಗಿ ಇಡೀ ರಾಜ್ಯದಲ್ಲಿ ಹತ್ತು ಸಾವಿರ ಮೆಗಾವೇಟ್ ಬೇಡಿಕೆ ಇದ್ದಂಥದ್ದು ಏಕಾಏಕಿ ಹದಿನೆಂಟು ಸಾವಿರ ಮೆಗಾವೇಟ್ ಒಂದು ದಿನದ ಬೇಡಿಕೆ ಹೆಚ್ಚಾದಾಗ ಒಂದಿಗ ತಿಂಗಳ ಒಳಗಾಗಿ ಸಮಸ್ಯೆಯನ್ನ ಬಗೆಹರಿಸತಕ್ಕಂಥ ಒಂದು ಚಾಕ್ಯಚಕ್ಯತೆ ಮತ್ತು ಒಂದು ಕಳಕಳಿ ಜನರ ಬಗ್ಗೆ ಬಡವರ ಬಗ್ಗೆ ರೈತರ ಬಗ್ಗೆ ಇದ್ದಂತ ಬದ್ಧತೆಯನ್ನು ನಮ್ಮ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಅಣ್ಣದ ಸಚಿವರು ವ್ಯಕ್ತಪಡಿಸಿರ್ತಕ್ಕಂಥದ್ದನ್ನ ನಮ್ಮ ಜಿಲ್ಲೆಯ ಸಮಸ್ತ ರೈತರು ಮತ್ತು ನಾಗರಿಕರ ಪರವಾಗಿ ನಾನು ಅವರಿಬ್ಬರಿಗೂ ಹೃದಯ ಪೂರ್ವಕವಾದಂತಹ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಬಯಸ್ತೇನೆ ಬಂಧುಗಳೇ ಇವತ್ತು ಯಾವುದೇ ರೀತಿ ನದಿ ಇಲ್ಲದೆ ಇರ್ತಕ್ಕಂಥ ನಮ್ಮ ಎರಡು ಜಿಲ್ಲೆಗಳಲ್ಲಿ ಇವತ್ತು ಕೃಷಿಯನ್ನೇ ನಂಬಿಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥವ್ರು ನಾವು ಇವತ್ತು ಏಳು ಗಂಟೆಗಳ ವಿದ್ಯುತ್ ಅನ್ನ ಪಡ್ಕೊಂಡು ನಾವು ಇವತ್ತು ಏನು ನಾವು ರೇಷ್ಮೆ ಬೆಳಿತೀವಿ ನಾವು ಟೊಮೊಟೊ ಬೆಳಿತೇವೆ ಬೇರೆ ಬೇರೆ ವಾಣಿಜ್ಯ ಬೆಳೆಗಳನ್ನು ನಾವು ಬೆಳಿತೀವಿ ಇಡೀ ಬೆಂಗಳೂರಿಗೆ ಇಡೀ ರಾಜ್ಯಕ್ಕೆ ಇಡೀ ದೇಶಕ್ಕೆ ಇಲ್ಲಿಂದ ಸರಬರಾಜು ಮಾಡತಕ್ಕಂತಹ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ ಆದರೆ ಸಾವಿರದ ಐನೂರು ಸಾವಿರದ ಆರ್ನೂರ ಅಡಿಯಲ್ಲಿ ಬೋರ್ವೆಲ್ ಕೊರಿಸಿ ನಾವು ಆ ನೀರನ್ನು ತೆಗೆದು ನಾವು ಇವತ್ತು ನಾಡಿನ ಜನರ ಹಸುವನ್ನು ನೀಗಿಸ್ತಕ್ಕಂತಹ ಒಂದು ಪ್ರಯತ್ನ ನಮ್ಮ ಎರಡು ಜಿಲ್ಲೆಗಳಿಂದ ಆಗ್ತಾ ಇದೆ ಇದಕ್ಕೆ ಮತ್ತೊಂದು ಪಡುಗೆ ಮಾನ್ಯ ಮುಖ್ಯಮಂತ್ರಿಗಳು ಇಂದಿನ ಅವಧಿಯಲ್ಲಿ ಕೆಸಿ ವ್ಯಾಲಿ ಮತ್ತು ಎಚ್ ಎನ್ ವ್ಯಾಲಿ ಬೆಂಗಳೂರಿನ ಸಂಸ್ಕರಣೆ ಮಾಡಿರ್ತಕ್ಕಂಥ ನೀರನ್ನು ಈ ಎರಡು ಜಿಲ್ಲೆಗಳಿಗೆ ಹರಿಸಿರ್ತಕ್ಕಂಥ ಆಧುನಿಕ ಭಗೀರಥ ಅಂತ ಹೇಳಿದ್ರೆ ತಪ್ಪಾಗಲಾರ್ದು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ ಇವತ್ತು ಈ ಒಂದು ವಿದ್ಯುತ್ ಕ್ಷೇತ್ರದಲ್ಲಿ ಏನು ಇಂದಿನ ಸರ್ಕಾರ ಬದ್ದತೆಯನ್ನ ವ್ಯಕ್ತಪಡಿಸಿ ಇದ್ದ ಸಂದರ್ಭದಲ್ಲಿ ನಮ್ಮ ಸರ್ಕಾರ ರೈತರ ಬಗೆ ಇದೆ ರೈತರ ಪರವಾಗಿದ್ದೀವಿ ಅಂತಕ್ಕಂಥದ್ದನ್ನ ಇವತ್ತು ಈ ಒಂದು ಕುಸುಮ್ ಸಿ ಯೋಜನೆ ಕೇಂದ್ರ ಸರ್ಕಾರದ ಯೋಜನೆ ಅಂತ ಹೇಳಿ ನಾವು ಯಾವುದೇ ರೀತಿ ಅದಕ್ಕೆ ನಿರ್ಲಕ್ಷ್ಯ ಮಾಡ್ತಕ್ಕಂಥ ಕೆಲಸ ಮಾಡಿಲ್ಲ ಇವತ್ತು ರಾಜ್ಯ ಸರ್ಕಾರ ಇದನ್ನ ಎಲ್ಲ ರೀತಿ ತಯಾರಿ ಮಾಡಿ ಸೂಕ್ತ ಸ್ಥಳವನ್ನು ಕೊಟ್ಟು ನಾವು ಇದನ್ನ ಅನುಷ್ಠಾನ ಮಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ ಸುಮಾರು ಈ ರಾಜ್ಯದಲ್ಲಿ ನಮ್ಮ ರೈತರು ಬಳಸ್ತಕ್ಕಂಥ ಸೆಟ್ಗೆ ಈಗಾಗಲೇ ಜಾರ್ ಸಾಹೇಬರು ಹೇಳಿದ್ರು ಹತ್ತೊಂಬತ್ತು ಸಾವಿರ ಕೋಟಿ ಸಬ್ಸಿಡಿ ಕೊಡ್ತಾ ಇದೀವಿ ಸುಮಾರು ಮೂರು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಬಳಕೆ ಆಗ್ತಾ ಇದೆ ಅದನ್ನು ಇವತ್ತು ಎರಡು ಸಾವಿರ ಎರಡು ಸಾವಿರದ ನಾನ್ನೂರು ಮೆಗಾವ್ಯಾಟ್ ಈ ಡಿಸೆಂಬರ್ ಅಂತ್ಯದೊಳಗೆ ಅದನ್ನು ಅನುಷ್ಠಾನ ಮಾಡಿ ಆ ಮೂರು ಸಾವಿರ ನ ಒಂದು ಕೊರತೆ ಏನು ಇವತ್ತು ಒತ್ತಡ ಇದೆ ಅದನ್ನು ಸಡಲ ಮಾಡತಕ್ಕಂಥದ್ರ ಜೊತೆಗೆ ರೈತರು ಮಧ್ಯರಾತ್ರಿಯಲ್ಲಿ ಹೋಗಿ ಆಟೋಮೆಟಿಕ್ ಸ್ಟಾರ್ಟ್ ಮತ್ತೊಂದು ಅಂತ ಹೇಳಿ ನೀರು ಹಾಯಿಸ್ತಕ್ಕಂಥ ಕೆಲಸಕ್ಕೆ ವಿರಾಮ ಕೊಡಬೇಕು ರೈತರು ಅಗಲಿನ ವೇಳೆ ತಮ್ಮ ಬೆಳೆಗಳಿಗೆ ನೀರಾಯಿಸ್ತಕ್ಕಂತಹ ಕೆಲಸ ಮಾಡಬೇಕು ಅಂತಕ್ಕಂತ ಸದುದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಿದ್ದಾರೆ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಇನ್ನೂರ ಎಂಬತ್ತೇಳು ಎಕರೆಯನ್ನ ಇದಕ್ಕೆ ಗುರುತಿಸತಕ್ಕಂಥ ಕೆಲಸ ಆಗಿದೆ ಈಗಾಗಲೇ ಹಲವಾರು ಕಡೆಗಳಲ್ಲಿ ಇವತ್ತು ಯೋಜನೆ ಅನುಷ್ಠಾನ ಆಗ್ತಾ ಇದೆ ಈಗಾಗಲೇ ಇಲ್ಲಿ ತೊಂಡೆಬಾವಿಯಲ್ಲಿ ಪೂರ್ಣ ಆಗಿದೆ ತೊಂಡೆಬಾವಿಯ ಸಬ್ಸ್ಟೇಷನ್ ಇರ್ಬೋದು ಮತ್ತೆ ಮಂಚೇನಹಳ್ಳಗೆ ಇರ್ಬೋದು ಸುಮಾರು ಇಪ್ಪತ್ತು ಮೆಗಾವೇಟ್ ವಿದ್ಯುತ್ ಈಗಲ್ಲಿ ಸರಬರಾಜು ಮಾಡತಕ್ಕಂತಹ ಒಂದು ಕೆಲಸ ಆಗ್ತಾ ಇದೆ ಅದರಿಂದ ಬಹುಶಃ ಹತ್ತಿರದ ದಿನಗಳಲ್ಲಿ ಇವೆಲ್ಲ ಪೂರ್ಣಗೊಳ್ತಕ್ಕಂಥ ಕೆಲಸ ಆಗತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇನ್ನ ಟ್ರಾನ್ಸ್ಫಾರ್ಮರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮಗೆ ಗೊತ್ತಿದೆ ಏನು ಅಕ್ರಮ ಸಕ್ರಮ ವಿಚಾರದಲ್ಲಿ ನಮ್ಮ ಸರ್ಕಾರ ಇವತ್ತು ಹಳೆಯ ಬಾಕಿಗಳನ್ನ ಎರಡು ಸಾವಿರದ ಇಪ್ಪತ್ತ್ ಮೂರು ಸೆಪ್ಟೆಂಬರ್ವರೆಗೂ ಇದ್ದಂತಹ ಬಾಕಿಯನ್ನ ಅದನ್ನ ಪೂರ್ಣಗೊಳಿಸಿ ಮುಂದೆ ಬೇರೆ ಒಂದು ರೀತಿಯಲ್ಲಿ ಮುಂದುವರಿಸತಕ್ಕಂತ ಒಂದು ಪ್ರಯತ್ನ ಏನು ಐನೂರು ಮೀಟರ್ ಒಳಗಾಗಿರ್ತಕ್ಕಂಥ ಒಂದು ಪ್ರದೇಶದಲ್ಲಿ ಉಚಿತವಾಗಿ ಟ್ರಾನ್ಸ್ಫಾರ್ಮರ್ ಕೊಡುವಂತ ಪ್ರಯತ್ನ ಮತ್ತು ಯಾರು ತ್ವರಿತವಾಗಿ ಕೆಲಸ ಹಾಕಬೇಕು ಅಂತವರು ಅವರೇ ಸ್ವಂತ ಎಕ್ಸಿಕ್ಯೂಷನ್ ಮಾಡಿಕೊಂಡ್ರೆ ಕಮ್ಮುಗಳನ್ನು ಹಾಕೊಂಡ್ರೆ ತ್ವರಿತವಾಗಿ ಅವರಿಗೆ ಟ್ರಾನ್ಸ್ಫಾರ್ಮರ್ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ ಒಂದು ಚಿಂತಾಮಣಿಯ ಒಂದು ಉದಾಹರಣೆ ಹೇಳ್ತೇನೆ ಒಂದು ಕಳೆದ ಒಂದು ವರ್ಷದಲ್ಲಿ ರೈತರಿಗೆ ಹೆಚ್ಚುವರಿಯಾಗಿ ಹೊಸ ಟ್ರಾನ್ಸ್ಫಾರ್ಮರ್ ಅನ್ನ ಸುಮಾರು ಎಂಬತ್ತಾರು ಎಂಬತ್ತೇಳು ಟ್ರಾನ್ಸ್ಫಾರ್ಮರ್ ಕೊಟ್ಟಿದ್ದೀವಿ ವಾರಕ್ಕೆ ಎರಡು ಸರಾಸರಿ ಎರಡು ಟ್ರಾನ್ಸ್ಫಾರ್ಮರ್ ಲೆಕ್ಕದಲ್ಲಿ ಕೊಟ್ಟಿದ್ದೀವಿ ಅದಕ್ಕಿಂತ ಮುಂಚೆ ನೋಡಿದಾಗ ವರ್ಷಕ್ಕೆ ಬರಿ ಮೂವತ್ತು ಮೂವತ್ತೈದು ಟ್ರಾನ್ಸ್ಫಾರ್ಮರ್ ಮಾತ್ರ ರೈತರಿಗೆ ಹೆಚ್ಚುವರಿ ಏನು ಒತ್ತಡ ಲೋಡ್ ಜಾಸ್ತಿ ಆದಂತ ಸಂದರ್ಭದಲ್ಲಿ ಕೊಡುವಂತ ಕೆಲಸ ಆಗ್ತಾ ಇತ್ತು ಆದ್ರೆ ನಮ್ಮ ಸರ್ಕಾರ ಇವತ್ತು ಪದೇ ಪದೇ ಇವತ್ತು ಮಾಧ್ಯಮದವರು ವಿರೋಧ ಪಕ್ಷದವ್ರು ಮಾತಾಡ್ತಾರೆ ಸರ್ಕಾರದಲ್ಲಿ ಹಣ ಇಲ್ಲ ಹಣ ಇಲ್ಲ ಅಂತ ಆದ್ರೆ ಇವಾಗ ಎಲ್ಲಿಂದ ಬಂತು ಇಷ್ಟು ಟ್ರಾನ್ಸ್ಫಾರ್ಮರ್ ಕೊಡ್ಲಿಕ್ಕೆ ರೈತರಿಗೆ ರೈತರಿಗೆ ಗುಣಮಟ್ಟದ ವಿದ್ಯುತ್ ಕೊಡ್ಲಿಕ್ಕೆ ಎಲ್ಲಿಂದ ಸಹಾಯ ಎಲ್ಲಿ ಯಾವ ರೀತಿ ಮಾಡಕ್ ಸಾಧ್ಯ ಆಯ್ತು ಅಂತಕ್ಕಂಥದ್ದು ನಾವೆಲ್ಲರೂ ಗಮನಿಸಬೇಕಾದಂತಹ ವಿಚಾರ ಅಂತಕ್ಕಂಥ ಮಾತನ್ನು ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಇನ್ನು ಹಲವಾರು ವಿಚಾರಗಳನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾರೆ ಆದ್ರೆ ಕರೆದಾಗಿ ಇವತ್ತು ಮಾವು ಬೆಳೆ ನಾವೆಲ್ಲ ನೋಡ್ತಾ ಇದ್ದೇವೆ ಇವತ್ತು ಅವಳಿ ಜಿಲ್ಲೆಯಲ್ಲಿ ಹೆಚ್ಚಾಗಿ ಮಾವನ್ನ ಶ್ರೀನಿವಾಸಪುರ ತಾಲೂಕಿನಲ್ಲಿ ಬೆಳಿತೇವೆ ಪಕ್ಕದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಅಷ್ಟು ಇಲ್ಲದೇ ಆದ್ರೂ ಪ್ರಮಾಣದಲ್ಲಿ ಅವರ ಒಂದು ಮೂವತ್ತು ಪರ್ಸೆಂಟ್ ಭಾಗ ನಮ್ಮ ಚಿಂತಾಮಣಿ ತಾಲೂಕು ಮತ್ತು ಇತರೆ ನಮ್ಮ ಎರಡು ಜಿಲ್ಲೆಗಳಲ್ಲಿ ಬೇರೆ ಬೇರೆ ಕಡೆ ಇವತ್ತು ಬೆಳೀತಕ್ಕಂಥದ್ದು ಆಗ್ತಾ ಇದೆ ಇವತ್ತು ಏಕಾಏಕಿ ತೋತಾಪುರಿ ಮಾವುನಂಡಿಗೆ ಇವತ್ತು ಬೆಲೆ ತೀವ್ರವಾಗಿ ಹೋಗಿದೆ ಸುಮಾರು ಮಾರುಕಟ್ಟೆಯಲ್ಲಿ ನಾಲ್ಕು ಐದು ರೂಪಾಯಿ ಮಾತ್ರ ಇವತ್ತು ಅದಕ್ಕೆ ಬೆಲೆ ಇರತಕ್ಕಂಥದ್ದಾಗಿದೆ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡಿಕೊಳ್ತೇನೆ ಈಗಾಗಲೇ ಅವರು ಗಮನಕ್ಕೆ ತಂದಿದ್ದೇನೆ ಈಗ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮೂರು ಸಾವಿರದ ಆರ್ನೂರು ಹೆಕ್ಟೇರ್ ಇವತ್ತು ತೋತಾಪುರಿ ಬೆಳೆ ಇದೆ ಬೇರೆ ಬೇರೆ ವೆರೈಟಿ ಬಗ್ಗೆ ನಾನು ಹೇಳ್ತಾ ಇಲ್ಲ ಮೂರು ಸಾವಿರದ ಆರ್ನೂರು ಹೆಕ್ಟೇರ್ ಇವತ್ತು ಇಲ್ಲಿ ಬೆಳೀತಕ್ಕಂಥದ್ದು ಒಟ್ಟು ಮೂವತ್ತು ಸಾವಿರ ಟನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ ತೋತಾಪುರಿ ಬೆಳೆ ಅದೇ ರೀತಿ ಕೋಲಾರ ಜಿಲ್ಲೆಯಲ್ಲಿ ಹೆಚ್ಚಾಗಿ ಶ್ರೀನಿವಾಸಪುರದಲ್ಲಿ ಮೂವತ್ತೊಂದು ಸಾವಿರದ ಮುನ್ನೂರು ಹೆಕ್ಟೇರು ಪ್ರದೇಶದಲ್ಲಿ ಇವತ್ತು ತೋತಾಪುರಿ ಬೆಳೆಯನ್ನು ಇಟ್ಟಿದ್ದಾರೆ ಈಗ ಅಲ್ಲಿ ಎರಡು ಲಕ್ಷ ಎಪ್ಪತ್ತು ಸಾವಿರದ ಎಂಟುನೂರ ಐವತ್ ಮೂರು ಟನ್ ಇವತ್ತು ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ ಪಕ್ಕದ ನೆರೆಯ ಆಂಧ್ರದ ಭಾಗದಲ್ಲಿ ಈಗಾಗಲೇ ನಾವು ಮಾಧ್ಯಮದಲ್ಲಿ ನೋಡಿದೆ ಕರ್ನಾಟಕದಿಂದ ವಿಶೇಷವಾಗಿ ಶ್ರೀನಿವಾಸಪುರದಿಂದ ಮಾವನ್ನ ಅಲ್ಲಿಗೆ ರಫ್ತು ಮಾಡುವಂತದ್ದು ಅಥವಾ ಅಲ್ಲಿಗೆ ಸಾಗಾಣಿಕೆ ಮಾಡಿ ಮಾರುಕಟ್ಟೆಗೆ ಹೋಗುವಂತದ್ದನ್ನ ಅವರು ಅಲ್ಲಿರ್ತಕ್ಕಂಥ ಪ್ರೊಸೆಸಿಂಗ್ ಯೂನಿಟ್ಸ್ ಮತ್ತೊಬ್ಬರು ಅದನ್ನು ಪಡಿಬಾರದು ಅಂತಕ್ಕಂಥ ನಿಷೇಧವನ್ನು ಹೇರಿದ್ದಾರೆ ಅಂತಕ್ಕಂಥದ್ದು ಮತ್ತು ನೆರೆ ಆಂಧ್ರದಲ್ಲಿ ಇವತ್ತು ಒಂದು ಕೆಜಿಗೆ ಆ ಸರ್ಕಾರ ನಾಲ್ಕು ರೂಪಾಯಿ ಬೆಂಬಲ ಬೆಲೆಯನ್ನ ಘೋಷಿಸಿದೆ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿಸಿಕೊಳ್ತೇನೆ ಎರಡು ಜಿಲ್ಲೆ ಅಥವಾ ರಾಜ್ಯದ ಮಾವು ಬೆಳೆಗಾರರಿಗೆ ವಿಶೇಷವಾಗಿ ತೋತಾಪುರಿ ಬೆಳೆ ಮಾವಿಗೆ ತಾವು ನಮ್ಮ ಸರ್ಕಾರದಿಂದ ನಾಲ್ಕು ರೂಪಾಯಿಯನ್ನ ಬೆಂಬಲ ಬೆಲೆಯಾಗಿ ತಾವು ತಾವು ಪರಿಗಣಿಸಬೇಕು ಅದನ್ನು ತಾವು ಘೋಷಣೆ ಮಾಡಬೇಕು ಅಂತ ಹೇಳಿ ಈ ಎರಡು ಜಿಲ್ಲೆಗಳ ಮಾವು ಬೆಳೆಗಾರರ ಪರವಾಗಿ ನಾನು ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕಳಕಳಿಯಾಗಿ ಪ್ರಾರ್ಥನೆ ಮಾಡಿಕೊಳ್ತೇನೆ ಮತ್ತು ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸ್ತಿ ಬಯಸ್ತೇನೆ ಬರ್ತಕ್ಕಂತ ಏನು ಈ ವಾರ ಬರೋ ಮುಂದಿನ ವಾರ ಎರಡ್ ಸಾವಿರದ ಇಪ್ಪತ್ತೈದರ ಜೂನು ಹತ್ತೊಂಬತ್ತನೇ ತಾರೀಕು ಒಂದು ರೀತಿ ನಮ್ಮ ಜಿಲ್ಲೆಗೆ ಚರಿತ್ರೆಯಲ್ಲಿ ಉಳಿತಕ್ಕಂತ ಒಂದು ಸಂದರ್ಭ ನಮ್ಮ ನಂದಿ ಗಿರಿಧಾಮ ಏನು ಪ್ರಖ್ಯಾತ ನಂದಿ ಗಿರಿಧಾಮದಲ್ಲಿ ಸಂಪುಟದ ಸಭೆಯನ್ನ ಏರ್ಪಡಿಸತಕ್ಕಂತಹ ತೀರ್ಮಾನ ಮಾನ್ಯ ಮುಖ್ಯಮಂತ್ರಿಗಳು ತೆಗೆದುಕೊಂಡಿದ್ದಾರೆ ಬಹುಶಃ ನಮ್ಮ ಜಿಲ್ಲೆಗೆ ನಮ್ಮ ಎರಡು ನಮ್ಮ ಈ ಒಂದು ಭಾಗ ಬೆಂಗಳೂರು ಡಿವಿಷನ್ಗೆ ಸಂಬಂಧಿಸಿದಂತೆ ಹಲವಾರು ನಮ್ಮ ಬೇಡಿಕೆಗಳು ಯೋಜನೆಗಳಿಗೆ ಅವರು ಸಕಾರಾತ್ಮಕವಾಗಿ ಆ ಒಂದು ಸಂಪುಟದ ಸಭೆಯಲ್ಲಿ ಅವರು ತೀರ್ಮಾನಗಳನ್ನ ಕೊಟ್ಟು ನಮಗೆ ಹಲವಾರು ವರ್ಷಗಳಿಂದ ಇರ್ತಕ್ಕಂಥ ಹಲವಾರು ಬೇಡಿಕೆಗಳಿಗೆ ಅವರು ಮಾನ್ಯತೆ ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ ಅದರಿಂದ ಮತ್ತೊಮ್ಮೆ ನಮ್ಮ ಜಿಲ್ಲೆಗೆ ಮಾನ್ಯ ಮುಖ್ಯಮಂತ್ರಿಗಳು ಬಹಳಷ್ಟು ಅಭಿಮಾನ ಇಟ್ಕೊಂಡು ಹಲವಾರು ಕಾರ್ಯಕ್ರಮಗಳನ್ನ ಮಂಜೂರು ಮಾಡಿದ್ದಾರೆ ಈಗಾಗಲೇ ಶಿಡ್ಲಘಟ್ಟದಲ್ಲಿ ಇನ್ನೂರು ಕೋಟಿ ಹೈಟೆಕ್ ಸಿರಿಕಲ್ಚರ್ ಮಾರ್ಕೆಟ್ ಈಗಾಗಲೇ ಎಲ್ಲ ಪ್ರಕ್ರಿಯೆಗಳಾಗಿದೆ ಮುಂದಿನ ತಿಂಗಳಲ್ಲಿ ಅವರ ಸಮಯವನ್ನು ತಗೊಂಡು ನಾವು ಅದಕ್ಕೆ ಶಂಕುಸ್ಥಾಪನೆಯನ್ನು ನೆರವೇರಿಸತಕ್ಕಂಥ ಕೆಲಸ ಮಾಡ್ತೇವೆ ತಮಗೆ ಗೊತ್ತಿದೆ ಚಿಕ್ಕಬಳ್ಳಾಪುರ ಮತ್ತು ಸುತ್ತೂರು ನಮ್ಮ ಎಲ್ಲಾ ತಾಲೂಕುಗಳಲ್ಲಿ ಬಿಡಿ ಹೂವನ್ನು ನಾವು ಹೆಚ್ಚಿನ ರೀತಿಯಲ್ಲಿ ಬೆಳೀತಕ್ಕಂಥದ್ದು ನಾವೆಲ್ಲ ನೋಡಿದ್ದೇವೆ ಈಗಾಗಲೇ ಚಿಕ್ಕಬಳ್ಳಾಪುರದಲ್ಲಿ ಇಪ್ಪತ್ತೆಕರೆ ಪ್ರದೇಶವನ್ನು ಗುರುತಿಸಿ ನೂರ ನಲವತ್ತು ಕೋಟಿಗೆ ಒಂದು ಯೋಜನೆಯನ್ನ ಹೈಟೆಕ್ಸ್ ಏನು ಫ್ಲವರ್ ಮಾರ್ಕೆಟ್ ಅನ್ನ ಮಾಡುವಂತದಕ್ಕೆ ಈಗಾಗಲೇ ಕ್ಯಾಬಿನೆಟ್ ಅಲ್ಲಿ ನಮ್ಮ ಇದರಲ್ಲಿ ಏನು ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಪಿಪಿಪಿ ಮಾಡಲ್ನಲ್ಲಿ ಮಾಡಬೇಕು ಅಂತ ಹೇಳಿದ್ರು ನಾನು ಅವರ ಮನವೊಲಿಸಿದ್ದೀನಿ ಅವರು ಒಪ್ಪಿದ್ದಾರೆ ಅದನ್ನು ನಬಾರ್ಡ್ ಯೋಜನೆಯಲ್ಲಿ ನೂರ ಕೋಟಿ ನಮ್ಮ ಅಂತಾರಾಷ್ಟ್ರೀಯ ಹೂವಿನ ಮಾರುಕಟ್ಟೆಗೆ ನಾವು ಅನುಮತಿ ಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ ಅದರ ಜೊತೆಲಿನ್ನ ಹಲವಾರು ವಿಷಯಗಳಿದಾವೆ ನಾನು ಎಲ್ಲ ಇಲ್ಲಿ ಪ್ರಸ್ತಾಪ ಮಾಡೋದಿಲ್ಲ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ನಾವೆಲ್ಲರೂ ಇವತ್ತು ನಿಮ್ಮನ್ನ ನೆಚ್ಚಿಕೊಂಡಿದ್ದೀವಿ ನೀವು ಇವತ್ತು ತಾವ್ ಇಟ್ಟಿರ್ತಕ್ಕಂತ ಕಳಕಳಿ ತಾವು ಇವತ್ತು ಏನು ಗ್ಯಾರಂಟಿಗಳನ್ನ ಯಾವ ರೀತಿ ಬದ್ಧತೆಯಿಂದ ತಾವು ಅನುಷ್ಠಾನ ಮಾಡಿದಿರಾ ಯಾವ ರೀತಿ ಯೋಜನೆಗಳಿಗೆ ಯಾವ ರೀತಿ ಅನುದಾನ ಅಂತ ರೀತಿಯಲ್ಲಿ ತಾವು ನಿರ್ವಹಿಸಿದಿರಾ ತಾವು ಮತ್ತಷ್ಟು ಕಾಲ ಇವತ್ತು ಈ ರಾಜ್ಯದ ಜವಾಬ್ದಾರಿಯನ್ನ ವಹಿಸಿಕೊಂಡು ನಮ್ಮ ಈ ಬಡವರ ಬಗ್ಗೆ ತಮಗಿರ್ತಕ್ಕಂಥ ಕಾಳಜಿಯಿಂದ ಬಡವರ ಒಂದು ಬದುಕಿನಲ್ಲಿ ಬದಲಾವಣೆ ಆಗ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಈ ಒಂದು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ನಾನು ವಂದಿಸಿ ನನ್ನ ಮಾತು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಇಲ್ಲಿನ ಜನತೆಯ ಪರವಾಗಿ ಸನ್ಮಾನ್ಯ